ಸಮಾರಂಭದ ಕಾರ್ಯಕ್ರಮ. ಅದಕ್ಕೆ ಮುಖ್ಯಮಂತ್ರಿಗಳು, ವಿವಿಧ ಅವ್ರ ಜೊತೆ ಬೇರೆ ಬೇರೆ ಮಂತ್ರಿಗಳು ಸಹ ಬರ್ತಾ ಇದ್ದಾರೆ. ಅದನ್ನು ಚೆನ್ನಾಗಿ ಮಾಡಬೇಕು ಅಂತೇಳಿ ಜಿಲ್ಲೆಯವರೆಲ್ಲ ತೀರ್ಮಾನ ಮಾಡಿ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸ್ಬೇಕು ಅನ್ನೋದು ಅಂದಾಜಿದೆ ನಮಗೆ. ಈಗ ಬರ್ತಕ್ಕಂಥ ಜನರಿಗೆ ಎಲ್ಲ ವ್ಯವಸ್ಥೆ ಮತ್ತು ಈಗ ನಮ್ಮ ಈ ಸಂಘಗಳಿದಾವೆ, ಸಹಕಾರ ಸಂಘಗಳು ಮತ್ತು ಇವೆಲ್ಲ ಅವರೇ ಅವ್ರ ವಾರಂಟಿಯಾಗಿ ಬರ್ತಾರೆ ಏನೋ. ಮತ್ತು ಬೇರೆ ಏನಾದ್ರು ಜನ ಬರುವಂತ ಬರುವಂಥ ಅವರು ಸಹ ಬರ ಬರ್ತಕ್ಕಂಥ ವ್ಯವಸ್ಥೆ ಮಾಡಿ ಕರೆಸಿ ಅವರೇ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಅವರೇ ಆಗ್ತಾರೆ. ಎರಡು ಜಿಲ್ಲೆ ಮೈಸೂರು, ಚಾಮರಾಜನಗರ ಜಿಲ್ಲೆಯಿಂದ,
ಮಂಡ್ಯ
ಮಂಡ್ಯ ಜಿಲ್ಲೆಯಿಂದ ಅಷ್ಟು ಅವರೇ ಬರ್ತಾರೆ. ಈಗ ನಮ್ಮದು ಡೈರಿ ಸಂಘಗಳಿದ್ದಾವೆ, ಸಹಕಾರ ಸಂಘಗಳಿದ್ದಾವೆ, ಯಾವ್ಯಾವ ಸಂಘಗಳಿದ್ದಾವೆ ಈ ಸಹಕಾರಕ್ಕೆ ಸಂಬಂಧಪಟ್ಟರು ಅವರೆಲ್ಲರೂ ವಾರಂಟ್ರಿ ಅವರೇ ಎಲ್ಲ ಬರ್ತಕ್ಕಂಥ ವ್ಯವಸ್ಥೆ ಮಾಡ್ಕೊ ಅವರೇ ಮಾಡ್ತಾರೆ. ನಮಗೇನು ಅವರವರೇ ಅವರ ಸಂಘದ ಮುಖಾಂತರ ಹಣ ಅಥವಾ ವೆಹಿಕಲ್ ಮಾಡ್ಕೊಂಡು ಎಲ್ಲ ಮಾಡ್ತಾರೆ. ಚೆನ್ನಾಗಿ ಮತ್ತು ಇಲ್ಲೆಲ್ಲ ಸ್ಟೇಜೆಲ್ಲ ಸುಮಾರು ಚೆನ್ನಾಗಿ ಮಾಡ್ತಾಯಿದ್ವಿ, ನೋಡಿರ್ಬೇಕು ಏನೋ ನಡೀತಾ ಇದೆ ಕಾರ್ಯಕ್ರಮ.
ಸ್ಟೇಡಿಯಂ.
ಯಶಸ್ಸು ಯಶಸ್ವಿಯಾಗಿ ಮಾಡಿ ಯಶಸ್ಸು ಮಾಡಬೇಕು ಅಂತ ನಾವೆಲ್ಲ ಜಿಲ್ಲೆ ಶಾಸಕರುಗಳು ಮತ್ತು ನಮ್ಮ ಅಧಿಕಾರಿಗಳು ಇವತ್ತು ಮೀಟಿಂಗ್ ಕರೆದಿ, ಪೂರ್ವ ಸಭೆ ಕರೆದಿ, ಏನೇನು ವ್ಯವಸ್ಥೆ ಆಗಿದೆ, ಏನೇನು ಆಗಬೇಕು ಅಂತ. ಈಗ ಈಗ ನಮಗೇನು ತುಪ್ಪದ್ದು ಏನಾಗಿದೆ, ನಂದಿನಿ ಬ್ರ್ಯಾಂಡ್ಸ್ ತುಪ್ಪ ಒಂದು ಎಲ್ಲ ಬೇರೆ ಬೇರೆ ಸಿಹಿ ತಿಂಡಿಗಳು ಏನೇನು ಮಾಡ್ತಾಯಿದ್ದೀವಿ ಅವೆಲ್ಲ ಭಾಳ ಬೇಡಿಕೆ ಹೆಚ್ಚಾಗಿದೆ ಈಗ. ಅದಕ್ಕೆ ಈಗ ನಾನೀಗ ಮುಂದೆ ಈ ತಿಂಗಳ ಕೊನೆಗೆ ಒಂದು ಮೀಟಿಂಗ್ ಮಾಡ್ತಾಯಿದ್ದೀನಿ. ಹೇಗೆ ಅಂತ ಈಗ ಜನರಿಗೆ ಏನು ಬೇಕಾಗಿದೆ ಅದನ್ನೇ ಮಾಡಬೇಕು ಅಂತೇಳಿ. ಸೊ ಅನ್ನ ಅನಾವಶ್ಯಕವಾಗಿ ಬೇಡದೇ ಇರೋದೆಲ್ಲ ಮಾಡೋದು ಬೇಡ. ನಮಗೆ ಜನರ ಬೇಡಿಕೆ ಏನಿದೆ ಏನೇನು ಅದನ್ನೇ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ತುಪ್ಪದ ಬಗ್ಗೆ ಕೇಳಿದ್ರಿ, ತುಪ್ಪ ತಿರುಪತಿಯವರು ಅದನ್ನು ಕ್ವಾಲಿಟಿ ನಮ್ಗೆ ಭಾಳ ಚೆನ್ನಾಗಿದೆ. ಮೊನ್ನೆ ಒಂದು ಇದನ್ನು ಮಾಡ್ತಾಯಿದ್ದನ್ನು ಒಂದು ಹಿಡಿದಿದ್ದೀವಿ ನಮ್ಮ ಏನೋ ನಮ್ಮ ಬ್ರ್ಯಾಂಡ್ ಇದು ಮಾಡ ಇದು ಮಾಡ್ತಾಯಿದ್ರು,
ತಮಿಳ್ನಾಡು.
ನಕಲಿ ಬ್ರ್ಯಾಂಡ್.
ನಕಲಿ ನಕಲಿ.
ಫೇಕ್ ಮಾಡ್ತಾಯಿದ್ರು, ಅದನ್ನು ಒಂದು ಹಿಡಿದಿದ್ದೀವಿ. ಅದರಿಂದ ತುಪ್ಪಕ್ಕೆ ಭಾಳ ಬೇಡಿಕೆ ಇದೆ. ಮತ್ತು ಬರೀ ಬೇಡಿಕೆ ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ, ಬೇರೆ ಎಲ್ಲ ರಾಜ್ಯದವರು ನಮ್ಮ ನಮ್ಮ ತುಪ್ಪನ ಜಾಸ್ತಿ ಬೇಡಿಕೆ ಕೇಳ್ತಾ ಇದ್ದಾರೆ. ಮೊನ್ನೆ ರಾಜಸ್ಥಾನದವ್ರು ಒಬ್ಬರು ಬಂದರು, ನಮಗೆ ತುಪ್ಪ ಕೊಡಿಸಿ ಅಂತ. ಅದಕ್ಕೆ ನೋಡೋಣಪ್ಪ ನಮ್ಮ ತಯಾರಿ ಏನು ಮಾಡಬೇಕು, ಇದ್ದರೆ ನೋಡಿದರೆ ಕೊಡ್ತೀವಿ ಅಂತೇಳಿ. ಅವರು ಈಗ ಬೇಡಿಕೆ ಜಾಸ್ತಿ ಆಗ್ತಾಯಿದೆ. ಏನೋ ಏನಾದರೂ ಹೇಳಲಿ, ಏನೋ ಸೋತಾಕ್ಷಣ ಡಮ್ಮಿ ಅಂತ ಹೇಳಕ್ಕೆ ಬರೋಲ್ಲ. ಏನೋ ಅದು ಒಂದು ರಾಜ್ಯ ಚುನಾವಣೆ, ದೇಶದ ಚುನಾವಣೆ ಒಟ್ಟಿಗೆ ನಡೆದಾಗ ಏನಾಗುತ್ತೆ ಫಲಿತಾಂಶ ನೋಡ್ಬೇಕಲ್ಲ. ಈಗ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಚಾರ್ ಸೌ ಪಾರ್ ಅಂತ ಭಾರತ ಏನು ಹೇಳ್ತಿದ್ರು ಅವರು, ಚಾರ್ ಸೌ ಬಾರ್ ಯಾರು?
ಚಾಸೋಬ ಮೋದಿ.
ಪ್ರಧಾನಮಂತ್ರಿ. ಎಷ್ಟಕ್ಕೆ ಬಂದರು ಅವರು? ಸುಮ್ಮನೆ ನಾವು ಚುನಾವಣೆಗೋಸ್ಕರ ಆಗ್ತಾ ಇಲ್ಲ, ಅದು ನಮ್ಮ
ಅಲ್ಲಲ್ಲ,
ಆ ಆ ಸನ್ನಿವೇಶದಲ್ಲೇ ಆಗುತ್ತಲ್ಲ.
ಕಾರ್ಯಕ್ರಮ ಅದು.
ಹಾಂ, ಅದು ಕೂಡ ಹಾಗೆ ಆಗಿದೆ.
ಅಲ್ಲಲ್ಲ, ಈಗ ಅದಾಗಲಿ ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ಅಷ್ಟೇ, ಅದು ನಮ್ಮದು ಘೋಷಿತ ಕಾರ್ಯಕ್ರಮ.
ಹ್ಞೂ. D C chamber.
ನಾವು ಚುನಾವಣೆಗೋಸ್ಕರ ದುಡ್ಡು ಕೊಟ್ಟಿದ್ದಲ್ಲ, ಇವರು ಚುನಾವಣೆಗೋಸ್ಕರ ಕೊಟ್ಟಿದ್ದರು.